ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆ ಜೊತೆಯಲ್ಲಿ ಮತ್ತೆ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ ಬಂಧುಗಳೇ, ಕಳೆದ ಕ್ಷಣದ ಹಿಂದೆ ನಾವು ಹೇಳಿದ್ವಿ, ಧಾರವಾಡದಿಂದ ನಾವೇನೋ ಒಂದು ಹೋರಾಟವನ್ನ ಕೂಡ ಮಾಡ್ತಾ ಇದ್ರು. ಏನು ನಮ್ಮ ಕರ್ನಾಟಕ ಸೇನೆ ಸಂಘಟನೆಯ ಜೊತೆ ಒಂದು ಗುರಿಯನ್ನ ಇಟ್ಟುಕೊಂಡು ಇವತ್ತು ಹೋರಾಟವನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಈ ಒಂದು ಹೋರಾಟದಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತಂದ್ರೆ, ಇವತ್ತು ಇಡೀ ಕರ್ನಾಟಕ ದೇಶದ ಅಲ್ಲ, ಇಡೀ ದೇಶಾದ್ಯಂತ ಬೆಟ್ಟಿಂಗ್ ಆ್ಯಪ್ ಅನ್ನ ಏನು ಹಣ ಸುಲಿಗೆ ಮಾಡುವಂತ ಒಂದು ಆಟಗಳು ಇದಾವೆ, ಅವು ಎಲ್ಲವೂ ನಿಷೇಧ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕರ್ನಾಟಕ ಸೇನೆಯ ಒಂದು ಸಂಘಟನೆಯ ಏನು ಹೋರಾಟ ಕೂಡ ನಡೀತಾ ಇದೆ. ಈಗಾಗಲೇ ನಾವು ಧಾರವಾಡದಿಂದ ಬೆಳಗಾವಿ ಹತ್ತಿರದಲ್ಲಿ ನಾವು ಇದ್ದೀವಿ. ಈಗ ಸುವರ್ಣಸೌಧ ಏನು ಇನ್ನು ಕೆಲವೇ ಒಂದು 5-6 ಕಿಲೋಮೀಟರ್ ಇರ್ಬೋದು, ಇನ್ನು 5-6 ಕಿಲೋಮೀಟರ್, 10 ಕಿಲೋಮೀಟರ್, 8 ಕಿಲೋಮೀಟರ್ ದೂರದಲ್ಲಿ ನಾವಿದ್ದೀವಿ.
8 ಕಿಲೋಮೀಟರ್ ಆಗುತ್ತೆ.
ಹಾಗಿದ್ರೆ ಈ ಒಂದು ಹೆದ್ದಾರಿಯಲ್ಲಿ ಕಾರ್ಯಕರ್ತರು ಎಲ್ಲರೂ ತಮ್ಮ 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 ವಾಹನ ಜೊತೆಗೆ ನೇರವಾಗಿ ಬರ್ತಾ ಇದ್ದಾರೆ. ಸಾವಿರಾರು ಜನ ಸಂಖ್ಯೆಯಲ್ಲಿ ಇಲ್ಲಿ ಕೂಡಿರ್ತಾರೆ. ಜೊತೆಗೆ ಇಲ್ಲಿ ಕಾರ್ಯಕರ್ತರೆಲ್ಲರೂ. ಈ ಒಂದು ಹೋರಾಟದ ಬಗ್ಗೆ ನಮ್ಮ ಅಧ್ಯಕ್ಷರು ಕೂಡ ಏನ್ ಹೇಳ್ತಾರೆ ನೋಡೋಣ. ಇಲ್ಲಿ
ನಮಸ್ತೆ ಸರ್. ಹಲವಾರು ತಿಂಗಳಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ ಪಾಟೀಲ್ ಅವರು ಈಗ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಈಗ ಆಲ್ಮೋಸ್ಟ್ 6 ರಾಜ್ಯದಲ್ಲಿ ಬಂದಾಗಿದೆ. ಆಸಾಮ್ ಇರ್ಬೋದು, ಒಡಿಶಾ ಇರ್ಬೋದು, ಆಮೇಲೆ ಕೆಲವೊಂದಿದೆ ರಾಜ್ಯ ಬಂದಾಗಿದೆ. ನಮ್ದೊಂದು ಬೇಡಿಕೆ ಏನಂದ್ರೆ, ಇಲ್ಲ ನಮ್ಮ ಕರ್ನಾಟಕದಲ್ಲಿ ಬಂದಾಗಬೇಕು. ಅದರ ಸಲುವಾಗಿ ಇವತ್ತು ನಾವು CM ಅವರಿಗೆ ಭೇಟಿ ಮಾಡಲಿಕ್ಕೆ
ಸುಮಾರು 6 ರಾಜ್ಯಗಳು ಬಂದ್ ಮಾಡಿದಾರೆ. ಹೆಂಗೆ ಇಂಥ ಹೋರಾಟಗಳನ್ನು ಮಾಡಿ ಬಂದ್ ಮಾಡಿಸಿದಾರೋ, ಹೇಗ್ ಮಾಡ್ತಿದಾರೋ?
ಕೆಲವೊಂದರ ರಾಜ್ಯದಲ್ಲಿ ಹೋರಾಟ ಮುಖಾಂತರ ಆಗಿದೆ, ಒಂದು ರಾಜ್ಯದಲ್ಲಿ ಅಲ್ಲಿನ ಸರ್ಕಾರ ಬಂದ್ ಮಾಡಿದೆ.
ಸರ್ಕಾರ ಬಂದ್ ಮಾಡಿದೆ. ಇಂತಹ ಒಂದು ದುರ್ದೈವಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹೋರಾಟ ಮಾಡೇ ಇದನ್ನ ಬಂದ್ ಮಾಡುವಂತ ಒಂದು ಎಲ್ಲರೂ ಒಂದು ಹೋರಾಟ ಕೂಡ ಮಾಡ್ತಾ ಇದ್ರಿ. ಇವತ್ತು ಕೇವಲ ನಾವು ಧಾರವಾಡದಿಂದ ನೋಡ್ತಾ ಇದೀವಿ, ಇಲ್ಲಿ ಕೂಡ ಸಾಕಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಕೂಡಿದ್ರಿ. ಬೆಳಗಾವಿಯಲ್ಲಿ ಸರಿಸುಮಾರು ಎಷ್ಟು ಜನ ಕೂಡ್ಬೋದು?
ಬೆಳಗಾವಿಯಲ್ಲಿ ಸುಮಾರು ಇವತ್ತು ಇಲ್ಲಂದ್ರೂ 1000ದಿಂದ 2000 ಜನ. ಮತ್ತು CM ಅವರಿಗೆ ಪರ್ಸನಲ್ ಭೇಟಿ ಆಗಿದ್ದೀವಿ. ಇವತ್ತು ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ ಭೇಟಿ ಆಗ್ತೀವಿ ಅಂತ. ಮತ್ತು ಇನ್ನೊಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಂದ್ರೆ ಇವು ನಾವು ಈ ನಮ್ಮ ಸರ್ಕಾರದವರು ನಾವು ಮನವಿಯನ್ನು ಮಾಡಬಾರ್ದು, ಇವು ತಿಳ್ಕೋಬೇಕು. ಇವತ್ತಿನ ಯುವ ಪೀಳಿಗೆಯನ್ನು ಅಂದ್ರೆ ಯಾವ ತರ ಹಾಳಾಗ್ತಾ ಇದೆ ಅಂದ್ರೆ, ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆ ಮಾಡಬೇಕು, ಅವರು ಎಲ್ಲರೂ ಬಿಚ್ಚು ಮಾಡಬೇಕು ಅಂತಲ್ಲ, ಇವ್ರು ತಾವೇ ಆಗಿ ಹುಡುಗರನ್ನು ಅವಕಾಶ ಕೊಡಬೇಕು ಬೆಳಿಲಿಕ್ಕೆ ಅಂತ ಅಲ್ಲ.
ನಮಸ್ತೆ ಸರ, ನಾನು ಸ್ಟೇಟ್ಮೆಂಟ್ ಕೊಡ್ಕೊಂಡ್ ಬರ್ತೀನಿ. ನಾನು ಸ್ಟೇಟ್ಮೆಂಟ್ ಕೊಡ್ತೇನೆ. ನೀವು ಹೇಳಂಗಿಲ್ಲ.
ಇದು ಗಾಂಜಾ ಇರ್ಬೋದು, ಆಮೇಲೆ ಇದು ಯಾವ ನಮ್ಮ ರವಿ ಸರ್ಕಾರ ಇರ್ಬೋದು, ಆ್ಯಪ್ ಇರ್ಬೋದು, ನಿಷೇಧ ಮಾಡಬೇಕು.
ಮಾದಕ ವಸ್ತುಗಳನ್ನ ಸಂಪೂರ್ಣವಾಗಿ ನಿಷೇಧ ಆಗಬೇಕು ನಿಮ್ಮ ಒಂದು ಹೋರಾಟ.
ಹೌದು.
ಸ್ವಲ್ಪ ತಾವೇನು ಹೇಳಕ್ ಇಷ್ಟಪಡ್ತೀರಿ? ಮಾತಾಡ್ತೀರಿ?
ಸರ್ ನಾ
ಹಾ, ಹೇಳಿ.
ತಮ್ಮ ಒಂದು ಪರಿಚಯದೊಳಗೆ ಹೇಳಿ.
ನಾನು ಸುಧೀರ್ ಅಂತ, ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಮೊಟ್ಟ ಮೊದಲಿಗೆ ಇದೇನ ಬೆಟ್ಟಿಂಗ್ ಆಗಲಿ ಅಥವಾ ಆನ್ಲೈನ್ ಏನು ಆಟ ಇದೆಯಲ್ಲ, ಇದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಏನಂತ ಹೇಳಂದ್ರ, ಬೆಟ್ಟಿಂಗ್ ಅದು ನೀವು ಆಡಬೇಕಾದ್ರೆ ಭೂಮಿ ಮೇಲೆ ಇರುವಂತಹ ಸ್ಪೇಸ್ ನಲ್ಲಿ ನೀವು ಬೆಟ್ಟಿಂಗ್ ಮಾಡಬಾರ್ದು, ಅದು ಬೇಕಾಯ್ದಾಯ್ತು ಅಂತ ಹೇಳಿ. ಬಟ್ ಅದ್ರ ಸಲುವಾಗಿ ಅದಕ್ಕಿಂತ ಜಾಸ್ತಿ ಏನ್ ಮಾಡಿದ್ರ ಅಂದ್ರೆ, ನಮ್ಮ ದೇಶದಲ್ಲಿ ಎಲ್ಲ ಭೂಮಿ ಮೇಲೆ ಬೇಡ ಅಂತೇಳಿ ನೀರಿನಲ್ಲಿ ಇದನ್ನ ಕಸಿನೋ ಟೈಪ್ ಒಂದು ರೆಡಿ ಮಾಡ್ಕೊಂಡು ಅಲ್ಲೇ ಕಸಿನೋ ಟೈಪ್ನಾಗ ಕಸಿನೋದ ಇದನ್ನೆಲ್ಲ ಆಟ ಆಡ್ತಾ ಇದ್ದರು. ಆದ್ರ ಅದಕ್ಕಿಂತ ಜಾಸ್ತಿ ಹೋಗಿ ಅಂತೇಳಿ, ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಏನ್ ಹೇಳ್ತೈತೆ ಅಂದ್ರೆ ಭೂಮಿ ಮೇಲೆ ಬೇಡ, ಸೊ ಏರ್ ವೈಸ್ ನಾವು ಆಟ ಆಡ್ಬೇಕಂತೇಳಿ ಆನ್ಲೈನ್ ಸ್ಟಾರ್ಟ್ ಮಾಡಿದರು. ಆನ್ಲೈನ್ ಸ್ಟಾರ್ಟ್ ಮಾಡಿದ್ರು ಸರ್, ಈಗೇನು ರಮ್ಮಿ ಆಗ್ಲಿ ಅಂತ ಏನ್ ಕೆಲವೊಂದು ಇವು ಅದಾವಲ್ಲ, ನೀವು ಮಂತ್ಲಿ ರೆವೆನ್ಯೂ ಹೋಗಿ near about 20,000 crore rupees to 60,000 crore rupees ತನಕ ಇದೆ. ಅದಕ್ಕೆ 20-30% GSTನೂ ಕಟ್ ಆಗುತ್ತೆ. ಸೊ ಸೆಂಟ್ರಲ್ ಗೌರ್ಮೆಂಟ್ಗೆ ಇದ್ರದ್ದು ಇಂಡೈರೆಕ್ಟ್ಲಿ ಅವ್ರಿಗೆ ರೆವಿನ್ಯೂ ಹೋಗ್ತೈತಿ. ಅದಕ್ಕೆ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ದವ್ರು ಯಾವಾಗಾದ್ರೂ ಇದ್ರ ಮೇಲೆ ಕ್ರಮ ತಗೊಂಡು ಅದನ್ನ ಬಂದ್ ಮಾಡ್ಲಕ್ ಮುಂದಾಗ್ತಾ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಇದ್ರಿಗೆ ಏನು ಒಂದು ರೂಪಾಯಿನೂ ಸಂಪಾದನೆ ಇಲ್ಲ. ಅದಕ್ಕೆ ಈಗ ನಾವು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಕರ್ನಾಟಕ ರಾಜ್ಯಕ್ಕೆ ಮನವಿ ಏನ್ ಕೊಡ್ತಾ ಇದೀವಿ ಅಂದ್ರೆ, ಇದು ಸೆಂಟ್ರಲ್ ಗೌರ್ಮೆಂಟ್ ತನಕ ಇದು ನಮ್ಮ ಸಂದೇಶ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ತಾತ್ಕಾಲಿಕ ಅಂದ್ರೆ ಏನು ಇಮಿಡಿಯೇಟ್ ಆಗಿ ಇದ್ರ ಮೇಲೆ ಆಕ್ಷನ್ ತಗೊಂಡು ಇದ್ರ ಮೇಲೆ ಪೂರ್ಣಪಣೆ ಬಂದಿ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ದೇವೆ ಸರ್.
ಬಂಧುಗಳೇ, ನೋಡಿದ್ರಲ್ಲ, ಈ ಒಂದು ಸಂಘಟನೆಯಲ್ಲಿ ಇರುವಂತ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ಒಂದು ಬೇಡಿಕೆ ಏನಿದೆ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬೆಟ್ಟಿಂಗ್ ಆ್ಯಪ್ಗಳು ಅದನ್ನು ನಿಷೇಧ ಆಗಬೇಕು, ಜೊತೆಗೆ ಮಾದಕ ವಸ್ತುಗಳು ಕೂಡ ನಿಷೇಧ ಆಗಬೇಕು, ಜೊತೆಗೆ ಅದಕ್ಕಾಗಿ ಹೋರಾಟ ಕೂಡ ಮಾಡ್ತಾ ಇದೀವಿ ಅಂತ ನೇರವಾಗಿ ಹೇಳಿದ್ದಾರೆ. ಹಾಗಿದ್ರೆ ಇನ್ನೂ ಕೆಲವೇ ನಿಮಿಷಗಳಲ್ಲಿ ನಾವು ಸುವರ್ಣಸೌಧಕ್ಕೆ ನಾವು ಕೂಡ ಅಲ್ಲಿ ಭೇಟಿಯನ್ನು ನೀಡೋಣ. ಅಲ್ಲಿಯ ಸಾವಿರಾರು ಜನ ಕಾರ್ಯಕರ್ತರನ್ನ ಭೇಟಿಯಾಗೋಣ. ಅಲ್ಲಿಯ ಅಧ್ಯಕ್ಷರು ಅಂದ್ರೆ ಸಿಎಂ ಅವರು ಒಂದು ಭೇಟಿ ಭೇಟಿಯಾಗಿದೆ.
ಹೌದು ಸರ್, ಕೊಟ್ಟಿಲ್ಲ.
ಹಾಗಿದ್ರೆ ಅವರು ಕೂಡ ಏನ್ ಹೇಳ್ತಾರೆ ಅನ್ನೋದನ್ನ ಮತ್ತೆ ನಾವು ನೇರ ಪ್ರಸಾರದಲ್ಲಿ ಹೇಳೋಣ ಸರ್, ಮಾತಾಡ್ತೀನಿ. ಮತ್ತೆ ನೇರ ಪ್ರಸಾರದಲ್ಲಿ ಮತ್ತೊಂದು ಭಾಗವಾಗಿ ಬರೋಣ. ಅಲ್ಲಿವರೆಗೂ ನಮಸ್ಕಾರ.